ನವಗ್ರಹಗಳನ್ನಿಟ್ಟಿದ್ದಾರೆ ಈ ಥರ ಈ ಥರ ಬೇರೆ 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 ಬೇರೆಯಾಗಿ ಪತ್ನಿ ಸಮೇತವಾಗಿದೆ. ತೋರಿಸ್ದೇನೆ ಆಗಲೇ, ನೋಡಾಯ್ತದು ನೋಡು.
ಅಲ್ಲಿ ದೇವಸ್ಥಾನ ಮಿನಿಯೇಚರ್ ಇದೆ ಪೂರ್ತಿ ಚಿಕ್ಕದಾಗಿ.
ಹ್ಮ್
ಅದೇ ಇಲ್ಲಿ ಕೆಳಗಡೆ. ಹ್ಮ್.
ಆಮೇಲೆ ಇಲ್ಲಿ ಸೂರ್ಯ, ಇದು ಇದು ಸೂರ್ಯಂದ್ರಲ್ಲಿ ಭಾಳ ಚೆನ್ನಾಗಿದೆ. ಇಲ್ಲಿ ನೋಡಿ, ಇಲ್ಲಿ ಬೀಜ ಮಂತ್ರಗಳೆಲ್ಲ ಬರೆದಿದೆ. ವಿಶೇಷವಾದ ನವಗ್ರಹ ದೇವಸ್ಥಾನ ಇದು. ನೆಕ್ಸ್ಟ್ ನಾವು ಇದಕ್ಕೆ ಹೋಗೋಣ. ಇದು ಚಂದ್ರ. ಇದು ಚಂದ್ರನು ಇಲ್ಲೂ ಅಷ್ಟೇ ಇದು ಮಾಡಿದೆ, ಸಪತ್ನಿ ಸಮೇತ ಇದೆ. ನೆಕ್ಸ್ಟ್ ಅಂಗಾರಕ. ಹ್ಞೂ ಅಂಗಳ ಒಳಗೆ ಪ್ರವೇಶವಿಲ್ಲ. ಇದು ರಾಹು, ಶನಿ, ಕೇತು, ಇದು ಗುರು, ಶುಕ್ರ. ಯಾರಿಗೆ ಸಂಪ ಗೋಪುರದಲ್ಲಿ ಮೇಲ್ಗಡೆ ಚಕ್ರ ಇದನ್ನು ಬರ್ದಿಯಾರ ನೋಡು.
ಆ್ಯಂಗಲ್, ಯಾವ ಆ್ಯಂಗಲಲ್ಲಿ ಡಿಗ್ರಿ
ಹಾಂ, ಯಾವ ದಿಕ್ಕಲ್ಲಿ ಯಾವ ಶಕ್ತಿ ಶಕ್ತಿ ವೈಬ್ರೇಷನ್ಸ್ ಕ್ರಿಯೇಷನ್ ಆಗುತ್ತೆ, ವೈಬ್ರೇಷನ್ಸ್ ಎಲ್ಲಿಂದ ಬರುತ್ತೆ ಅಂತೆಲ್ಲ ಬರ್ದಿದ್ದಾರೆ, ಮಾಡಿದ್ದಾರೆ ಅದನ್ನು ಮೇಲ್ಗಡೆ ನೋಡಿ. ಆಯಸ್ಕಾಂತೀಯ ಗುಣ ಏನಾ ಆಯ್ತಾ? ಬಿಲ್ಪತ್ರೆ ಗಿಡ ಎಷ್ಟು ದೊಡ್ಡದು,
ಬಿಲ್ಪತ್ರೆ ಕಾಯಿಗಳಂಗಿವೆ.
ಏನು ನೋಡೋದು ಏನು ಬಿಡೋದು. ಹ್ಞೂ ನಡೀರಪ್ಪ.
ಅದನ್ನ ಮಿನಿಯೇಚರ್ ತಗೊಂಡ್ರ ದೇವಸ್ಥಾನ ಅಲ್ಲಿ.
ಎಲ್ಲಿದೆ ನೋಡಿದೆ, ತೊಗೊಂಡೆ.
ಇದು ಇದು.
ಹ್ಞೂ ತೊಗೊಂಡಿದ್ದೀನಿ, ಇದೆ ಅದು.